ಕಿತ್ತಿ ನಮ್ಮ ರೈತರು ಒಗದಾಗ ಮಾತ್ರ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿವರೆಗೆ ಯಾವುದೇ ನ್ಯಾಯ ಸಿಗಲ್ಲ ಅಂತ ನಾನು ಇಷ್ಟಪಡ್ತೀನಿ ಹೇಳೋಕೆ. ಇವತ್ತಿನಲ್ಲಿ ಇವರು ಸುಮಾರು ಎಪ್ಪತ್ತು ವರ್ಷ ಹೋರಾಟ. ಇವತ್ತು ಚುನಾವಣೆಯಲ್ಲಿ ಬಂದು ಎ ಡಿ ಸಿ ಅವರು ಹೇಳಿ ಬಂದ್ರಂತ, ನಾನು ಹದಿನೈದು ದಿನದಾಗ ಮಾಡಿಕೊಡ, ಮತ್ತೆ ಬಂದು ಇಲ್ಲಿ ಸುಳ್ಳು ಹೇಳ್ತಾನೆ. ನಿನ್ನಂಥ ಅಧಿಕಾರಿಗಳು ಬೇಕು ತನಕ ಹೇಳ್ತೀರಿ, ರೈತರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ. ಅದನ್ನೆಲ್ಲ ಬಿಟ್ಟು ಕೆಲಸ ಮಾಡಿರಿ. ಇವತ್ತಿನಿಂದ ಇಲ್ಲಿ ಏನಾಗಿ ಸಾಯ್ತೀರಿ ನೀವು ಗೊತ್ತದ, ರೈತರಿಗೆ ಸತಾಯಿಸಿದ್ರು ಅವ್ರು ಎಷ್ಟು ಕಷ್ಟಪಂದು ಇವತ್ತು ಕೆಲಸಗಳು ಬಿಟ್ಟುಗೇಸಿ ಇವತ್ತು ಬಂದು ಇಲ್ಲಿ ರೈತರು ಕುಂತಾರಂದ್ರೆ ಏನು ಅವ್ರಿಗೇನು ಅರಿವೇ ಇಲ್ಲ. ಹಾಂ, ಇವತ್ತು ನಿನ್ನೆ ನಾನೇನಿಲ್ಲಿ ರಾಜಕೀಯ ಮಾಡೋಕ್ಕೆ ಬಂದಿಲ್ಲ, ಇವ್ರಿಗೆ ನ್ಯಾಯ ಸಿಗಬೇಕು. ಇವತ್ತು ನ್ಯಾಯ ಸಲುವಾಗಿ ನಾವು ಹೋರಾಟ ಅವ್ರ ಜೊತೆ ನಾನು ಬಂದೆ, ಬಂದು ಮಾತಾಡ್ಸ್ಕೊಂತ ಹೋಗ್ಬೇಕಂದೆ, ಬಿಟ್ಟು ಹೋದ್ರೆ ಇದು ಏನು ಬಗೆಹರ್ದಂಗೆ ಕಾಣವಲ್ದು. ಕುಂದ್ರಮ್ ಡಿ ಸಿ ಬರಲಿ, ಏನು ಕೊಡ್ತಾಳಕ್ಕಿ, ನಾನೊಂದು ಐದಾರು ಗಂಟೆ ಕುಂದ್ರನು. ಇಲ್ಲಿ ಕುಂತ್ರ ಅವ್ರ ವಿಚಾರ ಏನು ಬರ್ತದೆ, ಮಾಡೋಕೆ ಆಗ್ತದೋ ಏನಿಲ್ಲ, ಸರ್ಕಾರ ಮಟ್ಟದಲ್ಲಿ ಅದ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗ್ಲಿಕ್ಕಂದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಮತ್ತು ನಾವು ಸೇರಿ ಈ ಹೆದ್ದಾರಿಯನ್ನು ಬಂದ್ ಮಾಡ್ತೀವಿ. ಆವಾಗ ಕೃಷ್ಣ ಬೈರೇಗೌಡ ಬರ್ತಾನೆ, ಭಾಳ ಶಾಜವಂತಾಗಿ ಅಲ್ಲೇ ಹೇಳ್ತಾನೆ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ನೋಡಪ್ಪ, ಇಲ್ಲಿ ಒಬ್ಬರದು ಪಾಣಿ ತಿದ್ದುಪಡಿ ಆಗೋದು. ಕೃಷ್ಣ ಬೈರೇಗೌಡ್ರೆ, ಇವತ್ತು ನೀವು ಕೆಲಸ ಮಾಡ್ಬೇಕಂದ್ರೆ ಭಾಳ ನಿಷ್ಠಾವಂತೇನಿ ಅಂತ ಹೇಳ್ತೀರಿ. ಇವತ್ತು ನೋಡಿ ಇಂಥ ಭ್ರಷ್ಟ ಅಧಿಕಾರಿಗಳು ಹಾಕಿರಿ, ಯಾವಾಗ ನೀವು ಕೆಲಸ ಆಗ್ತದೆ.
ಸಂವಿಧಾನ ರಚನೆ ಆದಾಗಲಿಂದನೂ ಆ ಗ್ರಾಮಗಳಿಗೆ ಪಹಣಿ ಪಹಣಿ ಆಧಾರ್ ಆಧಾರ್ ಪಹಣಿ ಹದ್ದುಬಸ್ತು ಇವು ಯಾವೂ ಇವತ್ತು ಆಗಿಲ್ಲ. ಅಂದರೆ ನಮ್ಮ ಸ್ವತಂತ್ರ ಬಂದು ಎಪ್ಪತ್ತು ವರ್ಷ ಆದ್ರೂ ಶಿವಪುರ ಗ್ರಾಮ ಅಥವಾ ಗೋನಾಲ ಗ್ರಾಮಕ್ಕೆ ಇನ್ನೂ ಸ್ವತಂತ್ರ ಸಿಕ್ಕಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇವತ್ತು ರೈತರ ಕಷ್ಟ ಎಷ್ಟಿದೆ, ಸರ್ಕಾರದಲ್ಲಿ ಸರ್ಕಾರ ಯೋಜನೆಗಳು ತೊಗೊಳಕ್ಕಾಗಲ್ಲ, ತಂದೆ ಆಸ್ತಿಯನ್ನು ಮಕ್ಕಳಿಗೆ ಮಾಡಿಸೋಕೆ ತೊಂದರೆ ಆಗುತ್ತಾ, ಮತ್ತು ಸರ್ಕಾರ ಬ್ಯಾಂಕ್ ಸಾಲಗಳು ತೊಗೋಬೇಕಂತ ಅದು ಆಗಲ್ಲ, ನಮ್ಮ ಹೊಲನ ಇನ್ನೊಬ್ಬರಿಗೆ ರಿಜಿಸ್ಟರ್ ಮಾಡೋಕ್ಕಾಗಲ್ಲ, ಪರಿಹಾರಗಳು ಬರಲ್ಲ. ಸರ್ಕಾರ ಕೋಟ್ಯಾನುಗಟ್ಟಲೆ ದುಡ್ಡು ಖರ್ಚು ಮಾಡಿ ಇವತ್ತು ಹೇಳ್ತಿದೆ ನಾವು ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಹೇಳಿದ ಸರ್ಕಾರ ನಮ್ಮ ಗೋನಾಲ್ ಶಿವಪುರ ಗ್ರಾಮದ ಜನರಿಗೆ ಇನ್ನೂ ಪರಿಹಾರ ಅಲ್ಲ, ಅವ್ರಿಗೆ ಬದುಕಕ್ಕೆ ಸ್ವತಂತ್ರ ಕೊಟ್ಟಿಲ್ಲ. ಇವತ್ತು ನಾವು ಜಿಲ್ಲಾಧಿಕಾರಿಗಳು ಮುಂದೆ ಬಂದೀವಿ, ಅವರು ನಮ್ಮನ್ನು ಕಣ್ಣು ತಪ್ಪಿಸ್ಕೊಂಡು ನಮಗೆ ಸುಳ್ಳು ಹೇಳ್ತಾ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಇವತ್ತಿನ ಸುಳ್ಳು ಹೇಳಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ಶಿವಪುರ ಗೋನಾಲ ಗ್ರಾಮದ ಇವತ್ತು ಹನುಮೇಗೌಡನವರಾಯಿತು, ನಾವಾಯಿತು, ಇವತ್ತು ಮುಂದಿನ ದಿನಗಳಲ್ಲಿ ರಸ್ತಾ ರೋಕ ಬಂದ್ ಮಾಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿ ಸರ್ಕಾರಕ್ಕೆ ಬಿಸಿ ಬಿಡಿಸಕ್ಕಂಥ ಕೆಲಸ ಮಾಡ್ತೀವಿ.
ಜೈ ಜವಾನ್. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಏನೇ ಬರ್ಲಿ, ಏನೇ ಬರ್ಲಿ, ಶಿವಪುರ್ ಮತ್ತು ಗೋನಲ್ ಗ್ರಾಮದ ಪಾಣಿ ತಿದ್ದುಪಡಿ ಆಗುವವರೆಗೆ ಹೋರಾಟ ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಶಿವಪುರ್ ಗೋನಲ್ ಗ್ರಾಮದ ಪಾಣಿಗಳ ತಿದ್ದುಪಡಿ ಆಗುವ ತನಕ ಹೋರಾಟ ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಮೊಂಡತನ ತೋರ್ತಕ್ಕಂಥ ಭ್ರಷ್ಟಾಧಿಕಾರಿಗಳ ಹೇಳುತ್ತಿಕ್ಕಾರ, ಮೊಂಡತನ ತೋರ್ತಕ್ಕಂಥ ಭ್ರಷ್ಟಾಧಿಕಾರಿಗಳ ಹೇಳುತ್ತಿಕ್ಕಾರ. ರೈತರ ಕರ್ನಾಟಕ ಬಿಟ್ಟು ಸರ್ಕಾರ ರಾಜ್ಯಕ್ಕೆ ಸೇರಿಸಿ ಸೇರಿಸಿ, ನಮ್ಮ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯಕ್ಕೆ ಸೇರಿಸಿ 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 ರಾಜ್ಯದ ರೈತರನ್ನ ಬೇರೆ ರಾಜ್ಯಕ್ಕೆ ಸೇರಿಸಿ ಸೇರಿಸಿ, ನಮ್ಮ ರೈತರನ್ನ ಬೇರೆ ರಾಜ್ಯಕ್ಕೆ ಸೇರಿಸಿ ಸೇರಿಸಿ, ತೆಲಂಗಾಣಕ್ಕೆ ಸೇರಿಸಿ, ನಮ್ಮ ರೈತರನ್ನ ಬೇರೆ ಬೇರೆ ರಾಜ್ಯಕ್ಕೆ ಸೇರಿಸಿ ಸೇರಿಸಿ, ನಮ್ಮ ಕೆಲಸ ಮಾಡಿಕೊಡದೆ ಆಗ್ತಿದ್ದ ನಾವು ನಮ್ಮ ರೈತರನ್ನ ಕೆಲಸ ಮಾಡಿಕೊಡದೆ ಆಗದೆ ಇದ್ದಲ್ಲಿ ನಮ್ಮನ್ನ ಬೇರೆ ರಾಜ್ಯಕ್ಕೆ ಸೇರಿಸಿ ಸೇರಿಸಿ, ನಮ್ಮ ನಮ್ಮ ಕೆಲಸ ಮಾಡುವ ಮಾಡಿಕೊಡದೆ ಆಗತಕ್ಕಂಥ ನಮ್ಮ ರೈತರನ್ನ ಬೇರೆ ರಾಜ್ಯ.
ಕಿತ್ತಿ ನಮ್ಮ ರೈತರು ಒಗದಾಗ ಮಾತ್ರ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿವರೆಗೆ ಯಾವುದೇ ನ್ಯಾಯ ಸಿಗಲ್ಲ ಅಂತ ನಾನು ಇಷ್ಟಪಡ್ತೇನೆ ಹೇಳಕ್ಕೆ. ಇವತ್ತಿನಲ್ಲಿ ಇವರು ಸುಮಾರು ಎಪ್ಪತ್ತು ವರ್ಷ ಹೋರಾಟ. ಇವತ್ತು ಚುನಾವಣೆಯಲ್ಲಿ ಬಂದು ಎ ಡಿ ಸಿ ಅವರು ಹೇಳಿ ಬಂದ್ರಂತ, ನಾನು ಹದಿನೈದು ದಿನದಾಗ ಮಾಡಿಕೊಡು, ಮತ್ತೆ ಬಂದು ಇಲ್ಲಿ ಸುಳ್ಳು ಹೇಳ್ತಾನೆ. ನಿನ್ನಂಥ ಅಧಿಕಾರಿಗಳು ಬೇಕು ತನಕ ಹೇಳ್ತೀರಿ, ರೈತರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ. ಅದನ್ನೆಲ್ಲ ಬಿಟ್ಟು ಕೆಲಸ ಮಾಡಿರಿ. ಇವತ್ತಿನ ಏನಾಗಿ ಸಾಯ್ತೀರಿ ನೀವು ಗೊತ್ತದ, ರೈತರಿಗೆ ಸತಾಯಿಸಿದ್ರೆ ಅವ್ರು ಎಷ್ಟು ಕಷ್ಟ ಬಂದು ಇವತ್ತು ಕೆಲಸಗಳು ಬಿಟ್ಟುಗೇಸಿ ಇವತ್ತು ಬಂದು ಇಲ್ಲಿ ರೈತರು ಕುಂತಾರಂದ್ರೆ ಏನು ಅವ್ರಿಗೇನು ಅರಿವೇ ಇಲ್ಲ. ಹಾಂ, ಇವತ್ತು ನಿನ್ನೆ ನಾನೇನಿಲ್ಲಿ ರಾಜಕೀಯ ಮಾಡೋಕೆ ಬಂದಿಲ್ಲ, ಇವ್ರಿಗೆ ನ್ಯಾಯ ಸಿಗಬೇಕು. ಇವತ್ತು ನ್ಯಾಯ ಸಲುವಾಗಿ ನಾವು ಹೋರಾಟ ಅವ್ರ ಜೊತೆ ನಾನು ಬಂದೆ, ಬಂದು ಮಾತಾಡ್ಸ್ಕೊಂತ ಹೋಗ್ಬೇಕಂದೆ. ಬಿಟ್ಟು ಹೋದ್ರೆ ಇದು ಏನು ಬಗೆಹರ್ದಂಗೆ ಕಾಣವಲ್ದು. ಕುಂದ್ರಮ್ ಡಿ ಸಿ ಬರಲಿ, ಏನು ಕೊಡ್ತಾಳಕ್ಕಿ, ನಾನೊಂದು ಐದಾರು ಗಂಟೆ ಕುಂದ್ರನು. ಇಲ್ಲಿ ಕುಂತ್ರ ಅವ್ರ ವಿಚಾರ ಏನು ಬರ್ತದೆ, ಮಾಡೋಕೆ ಆಗ್ತದೋ ಏನಿಲ್ಲ ಸರ್ಕಾರ ಮಟ್ಟದಲ್ಲಿ ಅದ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗ್ಲಿಕ್ಕಂದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಮತ್ತು ನಾವು ಸೇರಿ ಈ ಹೆದ್ದಾರಿಯನ್ನು ಬಂದ್ ಮಾಡ್ತೀವಿ. ಆವಾಗ ಕೃಷ್ಣ ಬೈರೇಗೌಡ ಬರ್ತಾನೆ, ಭಾಳ ಶಾಜವಂತಾಗಿ ಅಲ್ಲೇ ಹೇಳ್ತಾನೆ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ನೋಡಪ್ಪ, ಇಲ್ಲಿ ಒಬ್ಬರದು ಪಾಣಿ ತಿದ್ದುಪಡಿ ಆಗೋದು. ಕೃಷ್ಣ ಬೈರೇಗೌಡ್ರೆ, ಇವತ್ತು ನೀವು ಕೆಲಸ ಮಾಡ್ಬೇಕಂದ್ರೆ ಭಾಳ ನಿಷ್ಠಾವಂತೇನಿ ಅಂತ ಹೇಳ್ತೀರಿ. ಇವತ್ತು ನೋಡಿ ಇಂಥ ಭ್ರಷ್ಟ ಅಧಿಕಾರಿಗಳು ಹಾಕಿರಿ, ಯಾವಾಗ ನೀವು ಕೆಲಸ ಆಗ್ತದೆ.
ಸಂವಿಧಾನ ರಚನೆ ಆದಾಗಲಿಂದನೂ ಆ ಗ್ರಾಮಗಳಿಗೆ ಪಹಣಿ ಪಹಣಿ ಆಧಾರ್ ಆಧಾರ್ ಪಹಣಿ ಹದ್ದುಬಸ್ತು ಇವು ಯಾವೂ ಇವತ್ತು ಆಗಿಲ್ಲ. ಅಂದರೆ ನಮ್ಮ ಸ್ವತಂತ್ರ ಬಂದು ಎಪ್ಪತ್ತು ವರ್ಷ ಆದ್ರೂ ಶಿವಪುರ ಗ್ರಾಮ ಅಥವಾ ಗೋನಾಲ ಗ್ರಾಮಕ್ಕೆ ಇನ್ನೂ ಸ್ವತಂತ್ರ ಸಿಕ್ಕಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇವತ್ತು ರೈತರ ಕಷ್ಟ ಎಷ್ಟಿದೆ, ಸರ್ಕಾರದಲ್ಲಿ ಸರ್ಕಾರ ಯೋಜನೆಗಳು ತೊಗೊಳಕ್ಕಾಗಲ್ಲ, ತಂದೆ ಆಸ್ತಿಯನ್ನು ಮಕ್ಕಳಿಗೆ ಮಾಡಿಸೋಕೆ ತೊಂದರೆ ಆಗುತ್ತಾ, ಮತ್ತು ಸರ್ಕಾರ ಬ್ಯಾಂಕ್ ಸಾಲಗಳು ತೊಗೋಬೇಕಂತ ಅದು ಆಗಲ್ಲ, ನಮ್ಮ ಹೊಲನ ಇನ್ನೊಬ್ಬರಿಗೆ ರಿಜಿಸ್ಟರ್ ಮಾಡೋಕ್ಕಾಗಲ್ಲ, ಪರಿಹಾರಗಳು ಬರಲ್ಲ. ಸರ್ಕಾರ ಕೋಟ್ಯಾನುಗಟ್ಟಲೆ ದುಡ್ಡು ಖರ್ಚು ಮಾಡಿ ಇವತ್ತು ಹೇಳ್ತಿದೆ ನಾವು ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಹೇಳಿದ ಸರ್ಕಾರ ನಮ್ಮ ಗೋನಾಲ್ ಶಿವಪುರ ಗ್ರಾಮದ ಜನರಿಗೆ ಇನ್ನೂ ಪರಿಹಾರ ಅಲ್ಲ, ಅವ್ರಿಗೆ ಬದುಕಕ್ಕೆ ಸ್ವತಂತ್ರ ಕೊಟ್ಟಿಲ್ಲ. ಇವತ್ತು ನಾವು ಜಿಲ್ಲಾಧಿಕಾರಿಗಳು ಮುಂದೆ ಬಂದೀವಿ, ಅವರು ನಮ್ಮನ್ನು ಕಣ್ಣು ತಪ್ಪಿಸ್ಕೊಂಡು ನಮಗೆ ಸುಳ್ಳು ಹೇಳ್ತಾ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಇವತ್ತಿನ ಸುಳ್ಳು ಹೇಳಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ಶಿವಪುರ ಗೋನಾಲ ಗ್ರಾಮದ ಇವತ್ತು ಹನುಮೇಗೌಡನವರಾಯಿತು, ನಾವಾಯಿತು, ಇವತ್ತು ಮುಂದಿನ ದಿನಗಳಲ್ಲಿ ರಸ್ತಾ ರೋಕೋ ಬಂದ್ ಮಾಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿ ಸರ್ಕಾರಕ್ಕೆ ಬಿಸಿ ಬಿಡಿಸಕ್ಕಂಥ ಕೆಲಸ ಮಾಡ್ತೀವಿ. ಜೈ ಜವಾನ್. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಏನೇ ಬರ್ಲಿ ಏನೇ ಬರ್ಲಿ. ಶಿವಪುರ ಮತ್ತು ಗೋನಾಲ ಗ್ರಾಮದ ಪಾಣಿ ತಿದ್ದುಪಡಿ ಆಗುವವರೆಗೆ ಹೋರಾಟ ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಶಿವಪುರ ಗೋನಾಲ ಗ್ರಾಮದ ಪಾಣಿಗಳ ತಿದ್ದುಪಡಿ ಆಗುವ ತನಕ ಹೋರಾಟ ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಮಂಡತನ ತೋರಿಸ್ತಕ್ಕಂಥ.
ಭ್ರಷ್ಟಾಧಿಕಾರಿಗಳ ಹೇಳಧಿಕ್ಕಾರ, ಮಂಡತನ ತೋರ್ತಕ್ಕಂಥ ಭ್ರಷ್ಟಾಧಿಕಾರಿಗಳ ಹೇಳಧಿಕ್ಕಾರ. ರೈತರ ಕರ್ನಾಟಕ ಬಿಟ್ಟು ಸರ್ಕಾರ ರಾಜ್ಯಕ್ಕೆ ಸೇರಿಸಿ ಸೇರಿಸಿ, ನಮ್ಮ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯಕ್ಕೆ ಸೇರಿಸಿ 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 ಸೇರಿಸಿ. ರಾಜ್ಯದ ರೈತರನ್ನ ಬೇರೆ ರಾಜ್ಯಕ್ಕೆ ಸೇರಿಸಿ ಸೇರಿಸಿ, ನಮ್ಮ ರೈತರನ್ನ ಬೇರೆ ರಾಜ್ಯಕ್ಕೆ ಸೇರಿಸಿ ಸೇರಿಸಿ, ತೆಲಂಗಾಣಕ್ಕೆ ಸೇರಿಸಿ, ನಮ್ಮ ರೈತರನ್ನ ಬೇರೆ ಬೇರೆ ರಾಜ್ಯಕ್ಕೆ ಸೇರಿಸಿ ಸೇರಿಸಿ, ನಮ್ಮ ಕೆಲಸ ಮಾಡಿಕೊಡದೆ ಆಗ್ತಿದ್ದ ನಾವು ನಮ್ಮ ರೈತರನ್ನ ಕೆಲಸ ಮಾಡಿಕೊಡದೆ ಆಗದೆ ಇದ್ದಲ್ಲಿ ನಮ್ಮನ್ನ ಬೇರೆ ರಾಜ್ಯಕ್ಕೆ ಸೇರಿಸಿ ಸೇರಿಸಿ, ನಮ್ಮ ನಮ್ಮ ಕೆಲಸ ಮಾಡೋದು ಮಾಡಿಕೊಡದೆ ಆದಕ್ಕಂತ ನಮ್ಮ ರೈತರನ್ನ ಬೇರೆ ರಾಜ್ಯ.